ಶಮಿಕಾ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ರಾಧಿಕಾ ಕುಮಾರಸ್ವಾಮಿ ನಿರ್ಮಿಸಿ ನಾಯಕಿಯಾಗೂ ನಟಿಸಿರುವ ಬಹುನಿರೀಕ್ಷಿತ Cinema ಭೈರಾದೇವಿ ರಾಜ್ಯದಾದ್ಯಂತ ಬಿಡುಗಡೆಯಾಗಿದೆ. ಈವರೆಗೂ ನೀವು ನೋಡಿರದ ಪಾತ್ರದಲ್ಲಿ ರಾಧಿಕಾ ಕುಮಾರಸ್ವಾಮಿ ಅವರು ಕಾಣಿಸಿಕೊಂಡಿದ್ದಾರೆ. ಹೆಣ್ಣು ಅಘೋರಿಯ ಬಗ್ಗೆ ಪುಸ್ತಕದಲ್ಲಿ ಓದಿ ಅದರ ಬಗ್ಗೆ ಒಂದು ಕಥೆಯನ್ನ ಸಿದ್ಧ ಮಾಡಿಕೊಂಡು ತಯಾರಾದ ಚಿತ್ರ ಇದು. ರವಿರಾಜ್ ಅವರು ಹೇಳಿದ ಕಥೆಯನ್ನ ಇಷ್ಟಪಟ್ಟ ರಾಧಿಕಾ ಅವರು ಆ ಬಳಿಕ ಭೈರಾದೇವಿ ಚಿತ್ರಕ್ಕೆ ಚಾಲನೆ ನೀಡಿದ್ರು. ಭೈರಾದೇವಿ ಚಿತ್ರ ದೈವ ಹಾಗೂ ದುಷ್ಟಶಕ್ತಿಯ ನಡುವೆ ನಡುವ ಸಂಘರ್ಷದ ಕತೆ. ಎರಡು ಶೇಡ್ನಲ್ಲಿ ರಾಧಿಕಾ ಕುಮಾರಸ್ವಾಮಿ ಅಭಿನಯಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಹೆಣ್ಣು ಅಘೋರಿಯಾಗಿ ನಟಿಸಿದ್ದಾರೆ. ಚಿತ್ರದಲ್ಲಿ ರಮೇಶ್ ಅರವಿಂದ್, ಅನುಪ್ರಭಾಕರ್, ರಂಗಾಯಣ ರಘು, ರವಿಶಂಕರ್, ಸ್ಕಂದ, ಅಚ್ಯುತ್ ಕುಮಾರ್ ಸೇರಿದಂತೆ ದೊಡ್ಡ ತಾರಾಗಣ ಇದೆ. ನಿರ್ದೇಶಕ ಶ್ರೀಜೈ, ಸಾಹಸ ನಿರ್ದೇಶಕ ರವಿವರ್ಮ, ನಿರ್ಮಾಪಕ ಕವಿರಾಜ್ ಹಾಗೂ ರಾಧಿಕಾ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಹೊಸ ರೀತಿಯ ಚಿತ್ರಕಥೆಯನ್ನ ಪ್ರೇಕ್ಷಕರಿಗೆ ನೀಡಿದ್ದಾರೆಯೇ ನೋಡಬೇಕು. ಕನ್ನಡ, ತಮಿಳು ಹಾಗೂ ತೆಲುಗು ಭಾಷೆಗಳಲ್ಲಿ ಈ ಚಿತ್ರ ನಿರ್ಮಾಣವಾಗಿದ್ದು, ಮೊದಲು ಕನ್ನಡದಲ್ಲಿ ಮಾತ್ರ ಸುಮಾರು 180 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ದಸರಾ ವೇಳೆ ಈ ಚಿತ್ರವನ್ನ ಬಿಡುಗಡೆಗೊಳಿಸಿ ತಂಡ ರಜೆಯ ಲಾಭವನ್ನ ಪಡೆಯಲಿ, ಕನ್ನಡ ಚಿತ್ರಗಳು ಮತ್ತಷ್ಟು ಯಶಸ್ವಿಯಾಗಲಿ, ಪ್ರೇಕ್ಷಕರ ಪ್ರೀತಿ ಸಿಗಲಿ ಎಂಬುದು Karnataka Pulse ಆಶಯ.